ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಮೈಸೂರು ವೆಜ್ ರೆಸಿಪೀಸ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಟೊಮೊಟೊ ರಸಂ ಮಾಡೋದು ಹೇಗೆ ಅಂತ ವಿಡಿಯೋ ಶೇರ್ ಮಾಡ್ತಾ ಇದ್ದೇನೆ. ಯಾರಾದರೂ ಹೊಸಬರಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳು ನಿಮಗೆ ಮೊದಲು ಬಂದು ತಲುಪುತ್ತೆ. ಬನ್ನಿ ಹೇಗೆ ಮಾಡೋದು ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಮುಕ್ಕಾಲು ಪಾವಷ್ಟು ಬೇಳೆ ಜೊತೆಗೇ ನಾನು 8 ಟೊಮೊಟೊವನ್ನು ಹಾಕಿ ಇಟ್ಕೊಂಡಿದ್ದೀನಿ. ಅದು ಬೆಂದಿದೆ, ಅದನ್ನು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬೇಳೆ ಕಟ್ಟನ್ನು ಸಪ್ರೇಟ್ ಮಾಡ್ಕೋಬೇಕು. ಬೇಳೆನೇ ಬೇರೆ, ಬೇಳೆ ಕಟ್ಟನ್ನೇ ಬೇರೆ ಸಪ್ರೇಟ್ ಮಾಡಿ ಇಟ್ಕೋಬೇಕು. ಬೇಳೆಯಲ್ಲಿ ನಾನು ತೊವ್ವೆ ಮಾಡ್ತೇನೆ. ಮತ್ತು ಬೇಳೆ ಕಟ್ಟು ಮತ್ತು ಟೊಮೊಟೊ ರಸವನ್ನು ತೆಗೆದು ಅದರಲ್ಲಿ ಟೊಮೊಟೊ ರಸಂ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ಎಲ್ಲ ಸಿಪ್ಪೆಯನ್ನು ತೆಗಿಬೇಕು. ಮತ್ತು ತೊಟ್ಟಿನ ಭಾಗದಲ್ಲಿರುವಂಥ ಒಂದು ದಿಂಡು ರೀತಿಯ, ಅಂದರೆ ತುಂಬ ಗಟ್ಟಿಯಾದ ಭಾಗ ಇರುತ್ತೆ, ಅದನ್ನೆಲ್ಲ ಕ್ಲೀನಾಗಿ ತಗೋಬೇಕಾಗುತ್ತೆ. ಸ್ಮ್ಯಾಶ್ ಮಾಡಿ ಕ್ಲೀನಾಗಿ ಅದೆಲ್ಲವನ್ನು ತೆಗೆದುಬಿಡಬೇಕು. ಬರೀ ಸಾಫ್ಟಾಗಿರೋ ಅಂತಹದ್ದು ಮತ್ತು ನೀರನ್ನು ಅಷ್ಟೇ ಮಾತ್ರ ಉಳಿಸ್ಕೋಬೇಕು. ಈ ರೀತಿಯ ರಸಮನ್ನು ಒಂದು ಸಲ ಟ್ರೈ ಮಾಡಿ, ತುಂಬಾ ಚೆನ್ನಾಗಾಗುತ್ತೆ. ಚಳಿಗಾಲದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಮೈಕೈ ನೋವಿದ್ದರೆ, ತಲೆನೋವು, ನೆಗಡಿ ಇಂತಹದೆಲ್ಲ ಇದ್ದಾಗ ಇದನ್ನು ಮಾಡಿ ಕೊಡೋದ್ರಿಂದ ಸ್ವಲ್ಪ ಹಿತ ಅನಿಸುತ್ತೆ ಊಟ ಮಾಡಿದ್ರೆ. ನೋಡಿ, ಈ ರೀತಿ ಎಲ್ಲನೂ ತೆಕ್ಕೋತಾ ಇದ್ದೀನಿ ನಾನು ಕ್ಲೀನಾಗಿ. ಹೀಗೆ ಎಲ್ಲವನ್ನು ಕ್ಲೀನಾಗಿ ಹಿಂಡಿ ತೆಕ್ಕೋಬೇಕಾಗುತ್ತೆ. ಈಗ ನಾನು ಯಾವ ಪಾತ್ರೆಯಲ್ಲಿ ರಸಂ ಮಾಡ್ತಾಯಿದ್ದೇನೆ ಆ ಪಾತ್ರೆಗೆ ನಾನು ಅದನ್ನು ಹಾಕ್ಕೋತಾ ಇದ್ದೀನಿ. ಮತ್ತು ಇದ್ರ ಜೊತೆಗೆ ಬೇಳೆ ಕಟ್ಟನ್ನು ಹಾಕ್ಕೋಬೇಕು. ಮತ್ತು ಹೆಚ್ಚಿಸ್ಕೋಬೇಕು ಅಂದರೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬೇಕಾಗುತ್ತೆ. ಮತ್ತು ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲೇ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕ್ಕೋಬೇಕು. ಅದು ಸ್ವಲ್ಪ ಮರಳಿದ ನಂತರ ಅದಕ್ಕೆ ಒಗ್ಗರಣೆಯನ್ನು ಕೊಡಬೇಕಾಗುತ್ತೆ. ಬರೀ ರಸಮನ್ನು ಯಾರು ಇಷ್ಟಪಡೋದಿಲ್ಲ ಅವರು ಈ ರೀತಿ ತೊವ್ವೆ ಮಾಡಿಕೊಂಡು ಅದ್ರ ಜೊತೆಗೆ ಮಾಡ್ಬೋದು. ಇಲ್ಲ ತೊವ್ವೆ ಬೇಡ ಅಂತಂದರೆ ಮಾಮೂಲಿ ಬೇಳೆ ಸಾಂಬಾರು ಮಾಡಿದಾಗ ಈ ರಸಮನ್ನು ಮಾಡ್ಕೋಬೋದು, ತುಂಬಾ ಚೆನ್ನಾಗಾಗುತ್ತೆ ಅದ್ರ ಜೊತೆಗೆ.
ಇದು ಒಂದು ಸ್ವಲ್ಪ ಕುದಿದ ನಂತರ ಇದಕ್ಕೆ ಒಗ್ಗರಣೆಯನ್ನು ಕೊಡ್ಕೋಬೇಕಾಗತ್ತೆ. ಇಲ್ಲಿ ನಾನು ಜೀರಿಗೆ 2 ಟೇಬಲ್ ಸ್ಪೂನಷ್ಟು ಜೀರಿಗೆ, ಒಂದು ದೊಡ್ಡ ಕೆಂಡೆಯಷ್ಟು ಬೆಳ್ಳುಳ್ಳಿ ಸಿಪ್ಪೆಯನ್ನೆಲ್ಲ ತೆಗೆದು ಕ್ಲೀನಾಗಿ ಅದನ್ನು ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಜಜ್ಕೋಬೇಕಾಗತ್ತೆ. ಮತ್ತು 2 ಸ್ಪೂನಷ್ಟು ಮೆಣಸನ್ನು ತಗೊಂಡು ಜಜ್ಜಿಟ್ಕೊಂಡಿದ್ದೀನಿ. ಎಲ್ಲವನ್ನು ಒಗ್ಗರಣೆಯ ನಂತರ ಹಾಕ್ಕೋಬೇಕಾಗತ್ತೆ. ಕೊನೆಯಲ್ಲಿ ಹಾಕ್ಬಿಟ್ಟು ಅದು ಚೆನ್ನಾಗಿ ಮರಳಿದ ನಂತರ ಅದಕ್ಕೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇಳಿಸ್ಕೋಬೇಕು. ಇಲ್ಲಿ ಒಗ್ಗರಣೆಗೆ ಸ್ವಲ್ಪ ತುಪ್ಪ ಕೂಡ, ಎಣ್ಣೆ ಜೊತೆಗೆ ತುಪ್ಪ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ಮರಳ್ತಾ ಇರೋ ನೀರಿಗೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನವನ್ನು ಸೇರಿಸ್ಕೋಬೇಕಾಗತ್ತೆ. ನಂತರ ಇಲ್ಲಿ ಒಗ್ಗರಣೆಗೆ ಸಾಸಿವೆ, ಸ್ವಲ್ಪ ಇಂಗು, ಕರಿಬೇವಿನ ಸೊಪ್ಪು ಮತ್ತು ಒಣಮೆಣಸಿನಕಾಯನ್ನು ಹಾಕ್ಕೋಬೇಕು. ಜೀರಿಗೆ ಮತ್ತು ಏನು ಕುಟ್ಕೊಂಡಿರ್ತೀವಿ ಅದನ್ನು ಇದಕ್ಕೆ ಒಗ್ಗರಣೆಗೆ ಹಾಕ್ಬಾರ್ದು, ಅದನ್ನು ಡೈರೆಕ್ಟಾಗಿ ಆ ರಸಕ್ಕೆ ಹಾಕ್ಕೋಬೇಕಾಗುತ್ತೆ. ಹಿಂಗನ್ನು ಸೇರಿಸೋದ್ರಿಂದ ಒಳ್ಳೆಯ ಘಮ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಪರಿಮಳ ಅದ್ರದ್ದು. ಕರಿಬೇವಿನ ಸೊಪ್ಪನ್ನು ಕೂಡ ಸಪ್ರೇಟಾಗಿ ಫ್ರೈ ಮಾಡಾಕ್ತಾಯಿದ್ದೀನಿ. ಅದು ತುಂಬಾ ಜಾಸ್ತಿ ಸಿಡಿಯುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾಯಿದ್ದೀನಿ ಅಷ್ಟೇ. ಈಗ ಇದು ಚೆನ್ನಾಗಿ ಕ್ಲೀನಾಗಿ ಕಾಯಿ ಆಡಿಸ್ಬಿಟ್ಟು ಸ್ವಲ್ಪ ಒಂದು ಕುದಿ ಬಂದ ತಕ್ಷಣ ನಾವೇನು ಪುಡಿ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನೆಲ್ಲ ಹಾಕ್ಕೋಬೇಕು. ಇದು ಚೆನ್ನಾಗಿ ಮರಳಬೇಕು, ಕ್ಲೀನಾಗೆಲ್ಲ ಮಿಕ್ಸಾಗಿ ಅದರ ರಸವೆಲ್ಲ ಅದಕ್ಕೆ ಸೇರ್ಕೋಬೇಕು. ಅದರಲ್ಲಿರೋ ಖಾರದ ಅಂಶ, ಮೆಣಸಿನಲ್ಲಿರೋದು, ಬೆಳ್ಳುಳ್ಳಿಯಲ್ಲಿರುವಂತಹ ಸತ್ವ, ಜೀರಿಗೆಯಲ್ಲಿ ಇರುವಂತಹದ್ದು ಎಲ್ಲವೂ ಕ್ಲೀನಾಗಿ ಮಿಕ್ಸ್ ಆಗೋ ರೀತಿ ಚೆನ್ನಾಗಿ ಅದನ್ನು ಮರಳಿಸ್ಬೇಕು. ಮತ್ತು ಕ್ಲೀನಾಗಿ ಮಿಕ್ಸ್ ಮಾಡಿ ಸುಮಾರು ಒಂದು 10 ನಿಮಿಷ ಅದನ್ನು ಹಾಗೆ ಬಿಡಬೇಕು ಚೆನ್ನಾಗಿ ಮರಳೋದಕ್ಕೆ. ಒಂದು ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಬೆಲ್ಲವನ್ನು ಹಾಕ್ಕೋಬೇಕಾಗತ್ತೆ. ಇದು ಉಕ್ಕು ಬರಿಸ್ಬಾರ್ದು. ಇದನ್ನು ಉಕ್ಕು ಬರಿಸೋದ್ರಿಂದ ಅದರಲ್ಲಿರೋಂತಹ ಒಂದು ರೀತಿಯ ಪರಿಮಳ, ಒಂದು ಬನಿ ಅಂತ ಹೇಳ್ತಾರೆ, ಅದು ಹೊರಟೋಗ್ಬಿಡುತ್ತೆ. ಅದರಿಂದ ಉಕ್ಕು ಬರದೇ ರೀತಿ ನಾವು ನೋಡ್ಕೋಬೇಕು. ಒಂದು 10-15 ನಿಮಿಷ ಚೆನ್ನಾಗಿ ಮರಳಿದ ನಂತರ ಅದನ್ನು ಇಳಿಸ್ಕೊಂಡ್ಬಿಡ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ನಂತರ ಇವಾಗ ತೊವ್ವೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕಾಯಿನ ತೊಗೊಂಡಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಒಂದು ಅರ್ಧ ಟೀ ಸ್ಪೂನಷ್ಟು ತೊವೆ ಪುಡಿ, ಇಂಗು ಇಷ್ಟನ್ನು ಹಾಕ್ಕೊಂಡು ಈ ತೊವೆಗೆ ಜಾಸ್ತಿ ಪ್ರಮಾಣದಲ್ಲಿ ಹಿಂಗನ್ನು ಹಾಕ್ಕೋಬೇಕಾಗತ್ತೆ. ನಾವು ಅದನ್ನು ಆ ಬೇಳೆ ಕಟ್ಟಿಗೆ ಹಾಕ್ಬಿಟ್ಟು ಅದನ್ನು ಸ್ಮೆಲ್ ಮಾಡಿ ನೋಡಿದಾಗ ಇಂಗು ಹೆಚ್ಚು ವಾಸನೆ ಬರಬೇಕು. ಆ ರೀತಿ ಅದಕ್ಕೆ ಹಿಂಗನ್ನು ಸೇರಿಸ್ಕೋಬೇಕು. ಹಾಗಿದ್ರೆ ಅದು ಚೆನ್ನಾಗಿರುತ್ತೆ ತೋವೆ. ಮತ್ತು ಒಗ್ಗರಣೆಗೆ ಇಲ್ಲಿ ಎಣ್ಣೆಯನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಸಾಸಿವೆ, ಕರಿಬೇವಿನ ಸೊಪ್ಪು, ಒಣಮೆಣಸಿನ್ಕಾಯಿ ಇಷ್ಟು ಹಾಕಿದ್ರೆ ಸಾಕಾಗುತ್ತೆ. ನಂತರ ಇದು ಚೆನ್ನಾಗಿ ಮರಳಿದ ನಂತರ ಅದಕ್ಕೆ ನಾವು ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ತುಂಬಾ ಬೇಗ ಸುಲಭವಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ಹೇಗಾಗಿತ್ತು ಅಂತ ಹೇಳಿ. ದಯವಿಟ್ಟು ಹೊಸಬರಾಗಿದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂಥ ಎಲ್ಲ ವೀಡಿಯೋಗಳು ತಮಗೆ ಮೊದಲು ಬಂದು ತಲುಪುತ್ತೆ. ನೋಡಿ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ ಮತ್ತು ಹೇಗಾಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇದಕ್ಕೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಈ ತೊವ್ವೆ ಹೇಗಿರಬೇಕು ಅಂದರೆ ತುಂಬಾ ತೆಳುವೂ ಇರಬಾರ್ದು, ತುಂಬಾ ಗಟ್ಟಿಯೂ ಕೂಡ ಇರಬಾರ್ದು. ಮೀಡಿಯಮ್ ಆಗಿ, ಅಂದರೆ ಸ್ವಲ್ಪ ಸಾರು ರೀತಿ ಇರಬಾರ್ದು, ಸ್ವಲ್ಪ ಗಟ್ಟಿಯಾಗಿದ್ರೇ ತೊವ್ವೆ ಚೆನ್ನಾಗಾಗುತ್ತೆ. ಮತ್ತು ಇದನ್ನು ಸುಮಾರು 2 ಕೂಗಿಸಿದ್ರೆ ಸಾಕಾಗುತ್ತೆ, 3 ಕೂಗು ಕೂಗಿಸ್ಬಾರ್ದು. ತುಂಬಾ ಬೆಂದೋಗ್ಬಿಟ್ರೆ ಅದು ಏನಾಗುತ್ತೆ, ಗಂಜಿ ರೀತಿ ಆಗಿಬಿಡುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋನ ನೋಡಿದ್ದಕ್ಕಾಗಿ ಎಲ್ಲರಿಗೂ thank you friends.